ರಾಮ ಮಂದಿರದ ಉದ್ಘಾಟನೆ ಆಯಿತು, ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮವೂ ಮುಗಿಯಿತು. ಬಾಬರಿ ಮಸೀದಿಯ ಜಮೀನನ್ನು ರಾಮ ಮಂದಿರ ಕಟ್ಟಲು ಬಿಟ್ಟುಕೊಡುವಾಗ ಕೋರ್ಟ್ ಹೇಳಿದ್ದ ಆ ಮಸೀದಿ ನಿರ್ಮಾಣ ಆಯಿತಾ? ಅದರ ಕೆಲಸ ಯಾವಾಗ ಶುರು ಆಗಬಹುದು? ಎಲ್ಲವೂ ಪ್ರಾಮಾಣಿಕವಾಗಿ ನಡೆದಿದ್ದರೆ ಈ ಹೊತ್ತಿಗಾಗಲೇ ಮಸೀದಿ ಕೂಡ ಉದ್ಘಾಟನೆ ಆಗಬೇಕಿತ್ತು. ಪ್ರಾಮಾಣಿಕತೆ ಎನ್ನುವುದು ಮುಖ್ಯ ಆಗುತ್ತೆ. ಮಸೀದಿ ಕಟ್ಟಿಸುವ ಹೊಣೆ ಇರುವುದು ಇಂಡೋ ಇಸ್ಲಾಮಿಕ್ ಕಲ್ಚರಲ್ ಫೌಂಡೇಶನ್ಗೆ. ಈ ವರ್ಷ ಮೇ ತಿಂಗಳಿನಿಂದ ಅಯೋಧ್ಯೆಯಲ್ಲಿ ಮಸೀದಿ ಕಟ್ಟುವ ಕೆಲಸ ಶುರುವಾಗುತ್ತದೆ ಎಂದು ಅದು ಹೇಳ್ತಾ ಇದೆ. ಯಾಕಿಷ್ಟು ನಿಧಾನ? ಮಂದಿರವನ್ನು ಅರ್ಜೆಂಟ್ ಅರ್ಜೆಂಟ್ ಕಟ್ಟಿ ಉದ್ಘಾಟಿಸುವಾಗಿದೆ. ಮೇ ತಿಂಗಳಿಂದಲೇ ಮಸೀದಿಯನ್ನು ಟ್ರಸ್ಟ್ ಕಟ್ಟಿಸ್ತದ ಇಲ್ವಾ? ಅಥವಾ ಮಸೀದಿ ಕಟ್ಟಿಸುವ ಕಾರ್ಯ ವಿಳಂಬವಾಗುತ್ತಿದೆ ಎಂದು ಯಾರಾದರೂ ಕೋರ್ಟಿಗೆ ಹೋಗಿ ಪಿಟಿಷನ್ ಹಾಕ್ಬೇಕಾ? ಏನಿದ್ದರೂ ಮಂದಿರ ಕಟ್ಟಿಸುವಷ್ಟು ಇಂಟ್ರೆಸ್ಟ್ ಮಸೀದಿ ಕಟ್ಟಿಸುವ ವಿಚಾರದಲ್ಲಿ ಇರಲಾರದು ಎಂದು ಜನರು ಹೇಳ್ತಾರೆ. ಯಾಕೆಂದರೆ ಚುನಾವಣೆಯಲ್ಲಿ ಲಾಭ ಎತ್ತುವುದಕ್ಕೆ ಇದರಿಂದ ಯಾವ ಪ್ರಯೋಜನವೂ ಆಗುವುದಿಲ್ಲ. ರಾಮ ಮಂದಿರಕ್ಕೆ ಫಂಡ್ ಸಂಗ್ರಹಿಸಿದ ಅದೇ ರೀತಿಯಲ್ಲಿ ಮಸೀದಿ ಕಟ್ಟಿಸುವುದಕ್ಕೂ ಫಂಡ್ ಸಂಗ್ರಹಿಸಲಾಗುತ್ತದೆ ಎಂದು ಫೌಂಡೇಶನ್ನ ಹಾಜಿ ಅರಫತ್ ಶೇಖ್ ಹೇಳುತ್ತಾರೆ. ಅಲ್ಲ, ಮಸೀದಿ ಕಟ್ಟಿಸುವುದಕ್ಕೆ ಫಂಡ್ ಸಂಗ್ರಹಿಸುವುದೆಂದರೆ ಏನು? ಯಾರಿಂದ ಫಂಡ್ ಸಂಗ್ರಹಿಸುವುದು? ಅದರಲ್ಲಿ ನ್ಯಾಯ ಇದೆಯಾ? ಬಾಬರಿ ಮಸೀದಿ ಇದ್ದದ್ದು ಕೆಡವಿದ್ದು, ಅದನ್ನು ಕೋರ್ಟು ರಾಮ ಮಂದಿರ ಕಟ್ಟಲು ಬಿಟ್ಟುಕೊಟ್ಟದ್ದು. ಆದ್ದರಿಂದ ಕೆಡವಿದವರೇ ಮಸೀದಿಯನ್ನು ಕಟ್ಟಿಕೊಡಬೇಕು ಎನ್ನುವುದು ನ್ಯಾಯ ಅಲ್ವಾ? ನ್ಯಾಯ ಮರೀಚಿಕೆಯಾಗಿರುವ ಈ ದಿನಗಳಲ್ಲಿ ನ್ಯಾಯದ ಮಾತನ್ನು ನಿಷ್ಕರ್ಷೆ ಮಾಡುವುದು ಉಚಿತವೂ ಅಲ್ಲ. ಇಸ್ಲಾಮಿಕ್ ಕಲ್ಚರಲ್ ಫೌಂಡೇಶನ್ ಹಣ ಸಂಗ್ರಹಿಸುವುದಕ್ಕೆಂದೇ ಒಂದು ವೆಬ್ಸೈಟ್ ಮಾಡಿದೆ, ಕ್ಯೂ ಆರ್ ಕೋಡ್ ಇದೆ, ಅದರ ಮೂಲಕ ಹಣ ಸಂಗ್ರಹಿಸುತ್ತಾರೆ. ನಿಜಕ್ಕೂ ನೋಡಿದರೆ ಮುಸ್ಲಿಮರಿಗೆ ಒಂದು ಮಸೀದಿ ಅಗತ್ಯ ಇದೆಯಾ? ಅವರಂತೂ ಬಾಬರಿ ಮಸೀದಿಯನ್ನು, ಬಾಬರಿ ಮಸೀದಿಯ ಜಮೀನನ್ನು ಕಳಕೊಂಡದ್ದಾಗಿದೆ. ಬಾಬರಿ ಮಸೀದಿಗೆ ಇನ್ನೆಲ್ಲೋ ಒಂದು ಮಸೀದಿ ಕಟ್ಟಿದ್ರೆ ಅದು ಪರ್ಯಾಯ ಕೂಡ ಆಗೋದಿಲ್ಲ. ಇನ್ನು ಮುಸ್ಲಿಮರಿಗೆ ಯಾವುದು ಪವಿತ್ರ? ಮಸೀದಿಯೋ ಮಸೀದಿ ಇದ್ದ ಸ್ಥಳವೋ? ಅವೆರಡು ಅವರಿಗೆ ಪವಿತ್ರವೇ. ಅಯೋಧ್ಯೆಯ ಮುಸ್ಲಿಮರಿಗಂತೂ ಇಪ್ಪತ್ತೈದು ಕಿಲೋಮೀಟರ್ ದೂರದ ಬಾಬರಿ ಮಸೀದಿಗೆ ಪರ್ಯಾಯವಾಗಿ ಕಟ್ಟುವ ಮಸೀದಿಗೆ ಹೋಗಿ ಪ್ರಾರ್ಥನೆ ಮಾಡಿ ಬರಲು ಸಾಧ್ಯ ಇಲ್ಲ. ಆದ್ದರಿಂದ ಫೌಂಡೇಶನ್ ಯಾವಾಗ ಬೇಕಾದರೂ ಕಟ್ಟಿಕೊಳ್ಳಲಿ ಎಂದು ಅವರು ಹೇಳಬಹುದು. ಜೊತೆಗೆ ಮುಸ್ಲಿಮರಿಗೂ ಕೂಡ ಅನಿವಾರ್ಯ ಅಲ್ಲ, ಯಾಕೆಂದರೆ ಪ್ರಾರ್ಥನೆ ಸಲ್ಲಿಸಲು ಅವರಿಗೆ ಸಾಕಷ್ಟು ಮಸೀದಿಗಳಿವೆ. ಹಾಜಿ ಅರಾಫತ್ ಶೇಖ್ ಹೇಳುವ ಆ ಮಸೀದಿ ನಲವತ್ತು ಸಾವಿರ ಚದರ ಅಡಿ ವಿಸ್ತೀರ್ಣದ್ದು. ಅದರಲ್ಲಿ ಕಮ್ಯುನಿಟಿ ಹಾಲ್, ಆಸ್ಪತ್ರೆ ಹಾಗೂ ಲೈಬ್ರರಿ ಇರಲಿದೆ.
ಇದರ ಡಿಸೈನ್ ಅನ್ನು ಮಾಡಿ ಅವರು ಅಯೋಧ್ಯೆಯ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸಲ್ಲಿಸುತ್ತಾರೆ. ಅಲ್ಲಿಂದ ಮಂಜೂರು ಆಗಬೇಕು. ಆನಂತರ ಮಸೀದಿ ಕಟ್ಟುವ ಕೆಲಸ ಶುರು ಆಗುತ್ತದೆ. ಅಂದರೆ ಮುಂದಿನ ಹಂತದಲ್ಲಿ ಶಿಲಾನ್ಯಾಸವನ್ನು ಅವರು ಮಾಡ್ತಾರೆ. ಪ್ರಧಾನಿಯವರೇ ಬಂದು ಶಿಲಾನ್ಯಾಸ ಮಾಡಿದ್ರು ಮಾಡಬಹುದು. ಈ ಹಿಂದೆ ಪರಂಪರಾಗತ ಶೈಲಿಯಲ್ಲಿ ಹದಿನೈದು ಸಾವಿರ ಚದರ ಅಡಿಯಲ್ಲಿ ಮಸೀದಿಯನ್ನು ಕಟ್ಟುವುದೆಂದು ಫೌಂಡೇಶನ್ ಯೋಚಿಸಿತ್ತು. ಆದರೆ ಈಗ ನಲವತ್ತು ಸಾವಿರ ಚದರ ಅಡಿ ವಿಸ್ತೀರ್ಣದಲ್ಲಿ ಮಸೀದಿಯನ್ನು ಕಟ್ಟಲು ಫೌಂಡೇಶನ್ ಹೊರಟಿದೆ. ಈ ಮಸೀದಿ ಯಾವಾಗ ಶುರುವಾಗುತ್ತೆ, ಯಾವಾಗ ಕೊನೆಯಾಗುತ್ತೆ ಯಾರಿಗೆ ಗೊತ್ತು? ಫೌಂಡೇಶನ್ಗೂ ಗೊತ್ತಿಲ್ಲ. ಯಾಕಂದ್ರೆ ಅದು ಈಗಷ್ಟೇ ಹಣ ಸಂಗ್ರಹಿಸಲು ಹೊರಟಿದೆ. ಕೋಟ್ಯಂತರ ರೂಪಾಯಿ ಹಣ ಸಂಗ್ರಹಿಸಿ ಆಗಬೇಕು, ಆ ನಂತರ ಅದು ಮಸೀದಿ ಕಟ್ಟಿಸುವುದು. ಹೀಗೆ ಮಸೀದಿ ಕಟ್ಟಿಸಿ ಆದ ಮೇಲೆ ಉದ್ಘಾಟನೆಗೆ ಮೋದಿ ಅವರನ್ನು ಜೊತೆಗೆ ಯೋಗಿ ಅವರನ್ನು ಕರೆಯಬಹುದು. ಆವರೆಗೆ ಅವರ ಸರ್ಕಾರ ಇದ್ದರೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು? ಸುದ್ದಿಗೊಂದು ಗುದ್ದು ಕಾರ್ಯಕ್ರಮದಲ್ಲಿ ಈ ಹೊತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ. ಜೈ ಭಾರತ್.